ವೀರೇಂದ್ರ ಜೈನ್ ಅವನ ತಮ್ಮ ನೂರಾರು ಕೊಲೆಗಳನ್ನು ಮಾಡಿದ ನೂರಾರು ಹೆಣ್ಣು ಮಕ್ಕಳನ್ನು ಕೊಂದು ಕೊಲೆ ಮಾಡಿ ನೇತ್ರಾವತಿ ನದಿಯಲ್ಲಿ ಕಾರ್ಡ್ನಲ್ಲಿ ಬಿಸಾಕಿದ್ದಾನೆ ಅದರ ಸಾಕ್ಷಿ ನನ್ನ ಹತ್ರ ಇದೆ ಸುಳ್ಳು ಮಾತಾಡ್ತಾ ಇದ್ರೆ ನನಗೆ ಅರೆಸ್ಟ್ ಮಾಡ್ಕೊಂಡು ಹೋಗ್ಲಿ ನಾನು ತಪ್ಪು ಮಾತಾಡ್ತಾ ಇದ್ರೆ ನಾನು ದಾಖಲೆ ಸಾಕ್ಷಿಗಳನ್ನ ಕೊಡದೆ ಹೋದ್ರೆ ಫಸ್ಟ್ ನನ್ನನ್ನು ಅರೆಸ್ಟ್ ಮಾಡಿ ಅಂತ ಸರ್ಕಾರ ಕೇಳ್ತಾ ಇದ್ದೀನಿ ನಾನು ಬೊಗಳೇ ಬಿಡ್ತಾ ಇಲ್ಲ ಇಲ್ಲಿವರೆಗೆ ನಾವು ಹೇಳಿದ್ದು ಬರೀ ಟೆನ್ ಪರ್ಸೆಂಟ್ ಹತ್ತು ಪರ್ಸೆಂಟ್ ಇನ್ನೂ ಎಲ್ಲವೂ ಇದೆ ಎಲ್ಲ ಇಟ್ಕೊಂಡು ಸುಮ್ಮನೆ ಬೊಗಳೇ ಬಿಡ್ತಾ ಇಲ್ಲ ಇಲ್ಲಿ ಸರ್ಕಾರ ಇವತ್ತು ನಮಗೆ ಹೇಳಿ ಆಯ್ತು ತೋರಿಸು ಅಂತ ಹೇಳಿ ತೋರಿಸಲಿಲ್ಲ ಅಂದ್ರೆ ಅರೆಸ್ಟ್ ಮಾಡ್ಕೊಂಡು ಹೋಗಿ ನೀವು ವಾಸ್ತವವನ್ನೇ ಹೇಳ್ತಾ ಇದೀವಿ ಇಲ್ಲಿ ಅದಕ್ಕೆ ಎಲ್ರಿಗೂ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ ಸುಮಾರು ಜನ ಕಾಲ್ ಮಾಡ್ತಾ ಇದ್ದಾರೆ ವಿಶೇಷವಾಗಿ ಯೂಟ್ಯೂಬರ್ಸ್ಗಳು ತುಂಬಾ ಒಂದು ಕಾಳಜಿಗಿಂತ ಒಂದು ಕಾಲ್ ಮಾಡ್ತಾ ಇದ್ದಾರೆ ಸಿಗ್ತೀವಿ ಭೇಟಿ ಆಗಬೇಕು ಅಂತ ಹೇಳ್ತಾ ಇದ್ದಾರೆ ಎಲ್ಲರಿಗೂ ನನಗೆ ಮಾತಾಡಕಾಗ್ತಾ ಇಲ್ಲ ಇನ್ನು ಸ್ವಲ್ಪ ಹೊತ್ತಿನಲ್ಲೇ ಸಮೀರ್ಗೆ ಬಳ್ಳಾರಿ ಕರ್ಕೊಂಡು ಹೋಗಬೇಕು ಇಲ್ಲಿ ನಮಗೆ ಮತ್ತೆ ಪೊಲೀಸರಿಗೆ ಯಾವುದೇ ಸಂಘರ್ಷ ಇಲ್ಲ ಇವರು ಏನ್ ಮಾಡ್ತಾ ಇದಾರೆ ನಾವು ಪೊಲೀಸರ ಅಗೇನ್ಸ್ಟ್ ಮಾತಾಡಬೇಕು ನಾವು ಆಂಟಿ ಪೊಲೀಸ್ ಅಂತ ತೋರಿಸಬೇಕು ಆ ನಂತರ ನಾವು ಮೀಡಿಯಾ ವಿರುದ್ಧ ಮಾತಾಡಬೇಕು ನಾವು ಮತ್ತೆ ಮೀಡಿಯಾ ಅಗೇನ್ಸ್ಟ್ ಅಂತ ತೋರಿಸಬೇಕು ಅನ್ನುವಂತಹ ಒಂದು ಒಂದು ವಾತಾವರಣ ಸೃಷ್ಟಿ ಮಾಡ್ತಾ ಇದ್ದಾರೆ ನಮಗೆ ಪೊಲೀಸರಿಗೆ ಯಾವುದೇ ಸಂಘರ್ಷ ಇಲ್ಲ ನಮ್ಮ ಹೋರಾಟ ಪೊಲೀಸರ ವಿರುದ್ಧ ಇಲ್ಲ ಅಥವಾ ಯಾವುದೇ ರಾಜಕೀಯ ಪಕ್ಷದ ಸಿದ್ಧಾಂತದ ವಿರುದ್ಧನೂ ಕೂಡ ಖಂಡಿತ ಇಲ್ಲ ಮಾಧ್ಯಮಗಳ ವಿರುದ್ದನೂ ಕೂಡ ಇಲ್ಲ ಆದರೆ ಅನೇಕ ಜನ ಯೂಟ್ಯೂಬರ್ಸ್ಗಳು ಇವತ್ತು ಈ ಹೋರಾಟದ ಶಕ್ತಿಯಾಗಿ ಮುಂದೆ ನಿಂತ್ಕೊಂಡಿದ್ದಾರೆ ಅವರೆಲ್ಲರಿಗೂ ನಾನು ಹೇಳ್ತಾ ಇದ್ದೀನಿ ದಯವಿಟ್ಟು ಇನ್ನೂ ಹೆಚ್ಚು ಹೆಚ್ಚಾಗಿ ಮಾತಾಡಿ ಮತ್ತು ಪ್ರತಿಯೊಬ್ಬ ಜನಸಾಮಾನ್ಯನೂ ಕೂಡ ಮಾತಾಡಿ ಇದು ಬರೀ ನಮ್ಮ ಪ್ರತಿಷ್ಠೆ ಅಲ್ಲ ನಾವೇ ಮಾತಾಡಬೇಕಂತಿಲ್ಲ ನಾವೇ ಮಾತಾಡ್ತಾ ಇದೀವಿ ದಯವಿಟ್ಟು ಇನ್ನು ಮೇಲೆ ಪ್ರತಿಯೊಬ್ಬ ಜನಸಾಮಾನ್ಯನೂ ಕೂಡ ಪ್ರಶ್ನೆ ಕೇಳಿ ಈ ವ್ಯವಸ್ಥೆಗೆ ಕೇಳಿ ಸಮೀರ್ ಮೇಲೆ ಸೆಕ್ಷನ್ ಟೂ ನೈಂಟಿ ನೈನ್ ಬಿ ಎನ್ ಅರೆಸ್ಟ್ ಮಾಡುವ ಹಂಗೆ ಇಲ್ಲ ಆದರೂ ಕೂಡ ಬಂದ್ ಹೋಗಿ ಬಂದ್ ಹೋಗಿ ಅಂತ ಇದಾರೆ ನಾವು ಹೋಗ್ತೇವೆ ಪೊಲೀಸರಿಗೆ ನಾನು ಮಾತು ಕೊಟ್ಟಿದ್ದೀನಿ ಸಮೀರನ್ನು ನಾನು ಕರ್ಕೊಂಡು ಬಂದೇ ಬರ್ತೀನಿ ಮತ್ತೆ ಪೊಲೀಸರು ಕೂಡ ತುಂಬಾ ಚೆನ್ನಾಗಿ ಸ್ಪಂದನೆ ಮಾಡಿದ್ದಾರೆ ಸ್ಪಂದನೆ ಮಾಡಿದ್ದಾರೆ ಅಲ್ಲಿ ಇರುವಂತಹ ಠಾಣಾಧಿಕಾರಿ ಇರಬಹುದು ಬಳ್ಳಾರಿ ಅವರು ಇರ್ಬೋದು ಹಿರಿಯ ಅಧಿಕಾರಿಗಳು ಇರ್ಬೋದು ಮತ್ತು ಕರ್ಕೊಂಡು ಬಂದಂತ ನಿನ್ನೆ ನಮ್ಮ ಜೊತೆಗಿದ್ದಂತಹ ಎಲ್ಲ ಸ್ಟಾಫ್ಗಳು ಕೂಡ ಬಳ್ಳಾರಿ ಪೊಲೀಸರು ಇರಬಹುದು ಜಿಗಣಿ ಇರಬಹುದು ಎಲ್ಲರೂ ಕೂಡ ಚೆನ್ನಾಗಿ ವರ್ತನೆ ಮಾಡಿದ್ದಾರೆ ಆದರೆ ನೋಡಿ ಈ ಶೀನಪ್ಪ ಅನ್ನುವಂತ ವ್ಯಕ್ತಿ ಎಲ್ಲಾ ಯೂಟ್ಯೂಬರ್ಸ್ ಗಳಿಗೂ ಕೂಡ ನೋಟಿಸ್ ಕೊಟ್ಟು ಬ್ಲಾಕ್ ಮಾಡಿಸಿದ ಅದೇ ಶೀನಪ್ಪನ ವಿರುದ್ಧ ಹತ್ತು ವರ್ಷದವರೆಗೆ ಶಿಕ್ಷೆ ಆಗುವಂತಹ ಸುಗ್ರೀವಾಜ್ಞೆ ಇದ್ರೂ ಕೂಡ ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ ಯಾಕೆ ಅವ್ನು ಕಲ್ಸ್ಕೊಳ್ಳಿಲ್ಲ ಪೊಲೀಸ್ ಸ್ಟೇಷನ್ಗೆ ಇವ್ರು ಮಾಡ್ತಾ ಇರೋ ಮೀಟರ್ ಬಡ್ಡಿ ದಂಧೆಯಿಂದ ಊರೂರಲ್ಲಿ ಹೆಣಗಳ ಬೀಳ್ತಾ ಇದೆ ಇದೇ ಧರ್ಮೋದ್ಯಮಿ ವೀರೇಂದ್ರ ಜೈನ್ ಮಾಡ್ತಾ ಇರುವಂತಹ ಒಂದು ಡ್ರಾಮಾ ಕಂಪನಿ ಡ್ರಾಮಾ ಅಭಿವೃದ್ಧಿ ಯೋಜನೆ ಗ್ರಾಮ ಅಭಿವೃದ್ಧಿ ಯೋಜನೆ ಊರೂರಲ್ಲಿ ಜಗಳ ಆಗ್ತಾ ರೀ ಆತ್ಮಹತ್ಯೆ ಆಗಿದೆ ಇಲ್ಲೇ ಚಿಕ್ಕಬಳ್ಳಾಪುರದಲ್ಲಿ ಒಬ್ಬ ಎರಡು ವರ್ಷದ ನವ ವಿವಾಹಿತೆ ಅರ್ಪಿತ ಅನ್ನೋರ್ ಹಾಕೊಂಡಿದ್ದಾರೆ ಫೋಟೋ ಕೂಡ ಕಳಿಸಿದೀವಿ ನಾವು ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ ಅವ್ನ ಯಾಕೆ ತನಿಖೆ ಹಾಕ್ತಾ ಇಲ್ಲ ಕಾನೂನ್ ದೊಡ್ಡವನಾ ದೊಡ್ಡವನ ಸಂವಿಧಾನಕ್ಕಿಂತ ದೊಡ್ಡವರಾದ್ರೆ ಎಲ್ಲಾದ್ರು ಇದನ್ನ ನಾನು ಕೇಳ್ತಾ ಇದೀನಿ ಪಾಪ ಸಮೀರ್ ಒಂದು ನ್ಯಾಯದ ಆಗ್ರಹ ಮಾಡಿದ್ದಕ್ಕೆ ಅವ್ರ ಮೇಲೆ ಸೋಮಓಟೋ ಅಂದ್ರೆ ಸ್ವಯಂ ಪ್ರೇರಿತ ದೂರ ದಾಖಲು ಮಾಡಿದ್ರಿ ಸುಗ್ರೀವಾಜ್ಞೆಯಲ್ಲಿ ಹನ್ನೊಂದು ಹನ್ನೆರಡು ಜನ ಹೆಣ್ಮಕ್ಳು ಕಂಪ್ಲೇಂಟ್ ಕೊಟ್ಟರು ಆ ಚೀನಪ್ಪನ ಮೇಲೆ ಅನಿಲ್ ಕುಮಾರ್ ಮೇಲೆ ಬಡ್ಡಿ ಮೀಟರ್ ಬಡ್ಡಿ ದಂಧೆ ಮಾಡ್ತಿರೋ ಅನಿಲ್ ಕುಮಾರ್ ಮೇಲೆ ಯಾಕೆ ಅರೆಸ್ಟ್ ಮಾಡಿಲ್ಲ ಆ ಪ್ರಶ್ನೆ ನಾವು ಕೇಳ್ತಾ ಇದೀವಿ ದಯವಿಟ್ಟು ಎಲ್ರಿಗೂ ಒಂದು ವಿನಂತಿ ಮಾಡ್ತಾ ಇದ್ದೇನೆ ಇವತ್ತು ಸಾಯಂಕಾಲದವರೆಗೆ ಏನಾಗುತ್ತೋ ಅನ್ನೋದು ಗೊತ್ತಿಲ್ಲ ಈಗ ಒಂದು ಗಂಟೆಯಲ್ಲಿ ಸಮೀರ್ ಅವ್ರನ್ನ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ ಏನೇನ್ ಪ್ರಿಕಾಷನ್ ತಗೋಬೇಕು ಅದೆಲ್ಲಾ ಪ್ರಿಕಾಶನ್ಗಳನ್ನ ಕಾನೂನಿನ ಪ್ರಿಕಾಷನ್ ನಾವು ತಗೊಳ್ತೀವಿ ಓಡಿ ಹೋಗುವಂತದ್ದೇನಿಲ್ಲ ಇಲ್ಲಿ ಇಲ್ಲಿ ನಾನು ಯಾಕೆ ಇಷ್ಟೊಂದು ಇದು ಮಾಡ್ತಾ ಇದ್ದೀನಂದ್ರೆ ನಾವೇನು ನಾನು ವೈಯಕ್ತಿಕವಾಗಿ ಮತ್ತು ಈ ಹೋರಾಟಗಾರರು ಜೈಲಿಗೆ ಹೋಗೋದಕ್ಕೆ ನಾವು ಹೆದರ್ಕೊಂಡಿಲ್ಲ ಪಾಪ ಆ ಹುಡುಗ ಈಗ ಇನ್ನು ವರ್ಷ ಅವರ ತಾಯಿನೂ ಕೂಡ ಬಹಳ ವೆರಿ ಸಿಂಪಲ್ ಫ್ಯಾಮಿಲಿ ಅದು ಹಿಂದೂ ಧರ್ಮದ ಬಗ್ಗೆನೂ ಗೌರವ ಇದೆ ಇಸ್ಲಾಂ ಧರ್ಮದ ಬಗ್ಗೆನೂ ಆ ವ್ಯಕ್ತಿಗೆ ಗೌರವ ಇದೆ ಕ್ರಿಶ್ಚಿಯನ್ ಧರ್ಮದ ಬಗ್ಗೆನೂ ಗೌರವ ಇದೆ ಆ ವ್ಯಕ್ತಿಗೆ ಅವನು ಒಬ್ಬ ಭಾರತೀಯಾಗಿ ಕೆಲಸ ಮಾಡ್ತಾ ಇದ್ದನ್ರಿ ಒಬ್ಬ ಕನ್ನಡಿಗಾಗಿ ಮಾಡ್ತಾ ಇದ್ದಾನೆ ಪಾಪ ಅಂತ ಹುಡುಗನ್ನ ಜೈಲಿಗೆ ಹಾಕಬೇಕು ಅಂತ ಹೇಳಿ ಜೈಲಿಗೆ ಹಾಕಲೇಬೇಕು ಅಂತ ಹೇಳಿ ಈ ನಕಲಿ ದೇವ ಮಾನವ ಸರ್ಕಾರದಿಂದ ಒತ್ತರ ತರ್ತಾ ಇದ್ದೇನೆ ಹಿಂಗಾಗಿ ವಿಷಯವನ್ನ ನಾನು ಸಾರ್ವಜನಿಕರ ಗಮನಕ್ಕೆ ತರ್ತಾ ಇದ್ದೀನಿ ನಾವ್ ಯಾರು ಎಲ್ಲಿ ಓಡ್ ಹೋಗಲ್ಲ ಸಮೀರ ಆಗ್ಲಿ ನಾವಾಗ್ಲಿ ಯಾರು ಕೂಡ ಎಲ್ಲಿ ಓಡ್ ಹೋಗಲ್ಲ ಪೊಲೀಸರ ಮುಂದೆ ಹಾಜರಾಗ್ತೀವಿ ಏನಾದರೂ ವ್ಯತ್ಯಾಸ ಆದ್ರೆ ಈ ಸರ್ಕಾರನೇ ಹೊಣೆ ಆಗುತ್ತೆ ಆಸ್ ಇಟ್ ಈಸ್ ನಾನು ಹೇಳ್ತಾ ಇದ್ದೀನಿ ಒನ್ಸ್ ಅಗೇನ್ ನಾನು ಪ್ರಶ್ನೆ ಕೇಳ್ತಾ ಇದೀನಿ ಹಿಂದೂ ಮುಸ್ಲಿಂ ಮತ್ತೆ ಸುಳ್ಳು ಹೇಳಿ ಫೇಕ್ ಅಲ್ಲಿ ಮಾತಾಡ್ತಾ ಇವನು ಹಾಕಿರೋ ಬಿಸ್ಕೆಟ್ ತಿಂದು ಮಾತಾಡ್ತಾ ಇದ್ದೀರಲ್ಲ ಒನ್ಸ್ ಅಗೇನ್ ನೀವೇ ಉತ್ತರ ಕೊಡಿ ನಿಮ್ಮ ಮನೆ ಹೆಣ್ಮಕ್ಳಿಗೆ ಮೊದಲು ಉತ್ತರ ಕೊಟ್ಟು ಆಮೇಲೆ ಹಿಂದೂ ಮುಸ್ಲಿಂ ಮಾತಾಡಿ ಲಾಸ್ಟ್ ಕೊನೆಗೆ ಐ ರಿಪೀಟ್ ನಿನ್ನ ಮನೆ ಹೆಣ್ಮಗಳನ್ನ ಒಬ್ಬ ಹಿಂದೂ ಎತ್ಕೊಂಡು ಹೋಗಿ ಹಾಳು ಮಾಡಿದರೆ ಆಯ್ತಪ್ಪ ಹಿಂದೂನೇ ಮಾಡಿದ ಅಂತ ಸುಮ್ಮನೆ ಇರ್ತೀಯ ಮಗನೇ ಉತ್ತರ ಕೊಡು ಲೋಫರ್ ಜಸ್ಟಿಸ್ ವರ್ಸೌಜನ್ಯ